ಅಣ್ಣ ಹಂಗೆ ಒಂಚೂರು ಅಣ್ಣ, ಹಂಗೆ ಒಂಚೂರು ಒಂಚೂರು ಇನ್ನೊಂಚೂರು ಇನ್ನೊಂಚೂರು, ಸ್ವಲ್ಪ ದೊಡ್ಡವನು ನಾನು. ಅಯ್ಯೋ ಸರಿ ಅಣ್ಣ, ಎಲೆ ಅಡಿಕೆ ಹೆಂಗಿದೆ?
ಕೆಂಪಗಲ್ಲಿ.
ಏನಿದೆ?
ಕೆಂಪಗಲ್ಲಿ.
ಕೆಂಪಿಗಿದೆಯಾ? ಅಯ್ಯ, ಹಸಿರು ಕಲರ್ ಇದೆ ಅಲ್ರಿ, ಕೆಂಪು ಅಂತಿದ್ದೀರಾ? ಹಸಿರ ಕೆಂಪ?
ಕೆಂಪು.
ಕೆಂಪು. ಎಲೆಕ್ಷನ್ ಹೆಂಗಿದೆ?
ಎಲೆಕ್ಷನಾ JDS BJP ಎರಡೇ ಬರೋದು.
ಹಾ, JDS BJP ಇಬ್ರು ಒಂದಾಗಿದಾರಲ್ಲ.
ಹಾಂ ಹಾಂ, ಅವರೇ ಗೆಲ್ಲೋದು.
ಹಾ, ಕಾಂಗ್ರೆಸ್ಸು
ಓದ್ತದೆ ಕಳೆದು ಹಾಳಾಗಿ ಓದ್ತದೆ, ಹೋಗ್ಲಿ ಅದು.
ಯಾಕೆ? ಯಾಕೆ?
ಏನಕ ಮನ್ಯಾಗ ನೋಡು ಮುನಿಯಪ್ಪನ, ಈ ಮುನಿಯಪ್ಪನ ಎಲ್ಲಾನ ಕ್ಯಾಶ್ಕೋಗಿ ಬಂದು ಯಾಕೆ ಅಲ್ಲಿ ಕಲ್ದಿರ ಕುಂತಿದ್ದೆ ಅಂದರೆ, ಏ ಅಪ್ಪಣ ಹೋಗು, ತಿಂಗಳಿಗೆ 2000 ಬರ್ತದ, ನಾನು ಜೀವನ ನಾನು ಮಾಡ್ಕೊಂತೀನಿ, ನೀನೇನು ನಾನು ಕೇಳಬೇಕಾಗಿದ್ದೇನಿಲ್ಲ.
ಹಾ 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 ಹಾ, ಯಾರು ಹೇಳೋದು ಆ ಥರ?
ಏನ್ರು?
ಓಹೋ, ಹಿಂಗೆಲ್ಲ ಅವಾಜೆಲ್ಲ ಹಾಕ್ತಾರೋ ಈ ನಡುವೆ?
ಓ, ಇನ್ನೇನು ಮಾಡ್ತಾರ?
ಅರೆ ಅವಾಜ್ ಹಾಕ್ಬಾರ್ದವ್ರು.
ಹಾಕ್ಬಾರ್ದು. ಯಾಕೆ ಹಾಕ್ಬೇಕು?
ಅವ್ರು ಎಂತೆ ಅಲ್ವೇನ್ರಿ, ಅವ್ರಿಗೂ ಹಕ್ಕಿರಲ್ವಾ?
ಎಂತಾದ್ರೆ ಹಾಕಿರ್ತದ, ಕೊಂದಾಕಿರಲ್ಲ ನಾವು.
ಹಾ, ಹಂಗ
ಹಾಂ,
ಅದೇ ಕೊಟ್ಟಿರೋದು ಇವಾಗ ಗ್ಯಾರಂಟಿಗಳು ಕೊಟ್ಟಿರೋದೆಲ್ಲ ಒಳ್ಳೇದ ಕೆಟ್ಟದಾ?
ಕೆಟ್ಟದ್ದು
ಬಸ್ ಫ್ರೀ ಮಾಡಿರೋದು ಏನಾಗುತ್ತೆ ಅದರಿಂದ?
ಕೆಟ್ಟದ್ದು. ಬಸ್ಸು ಫ್ರೀ ಮಾಡ್ಬೇಕಾಗಿದ್ದು ಯಾರ್ಕ?
ಯಾರ್ಕ?
ಯಾರೋ ನಮ್ಮಂಥ ವಯಸ್ಸಾಗಿರೋರ್ಕ, ಇಲ್ಲ ಮಗ ಸ್ಕೂಲ್ಗೆ ಹೋಗೋ ಮಕ್ಕಳ್ಕ, ಅವ್ರಿಗೆ ಮಾಡಬೇಕು.
ಹ್ಞೂ
ಎರಡಕ್ಕೂ ಮಾಡಿರಪ್ಪ.
ಹಾಂ ಹ್ಞೂ
ಬೆಳಿಗ್ಗೆ ಎದ್ರೆ ನಾನೇ ತೋಟ ತಕೋದ್ರೆ ಇವ್ರು ಬ್ಯಾಗ್ ತಗ್ಲಾಕೊಂಡು ವಾಟ್ಲಪ್ಪ ಮಾಲೂರ್ಕ Kolar ಕ ದುಡ್ಡು ಕಾಸಿಲ್ಲ ನೋಡು. ಇಲ್ಲ ಅಲ್ಲ, ನೀವೇನೇನೋ ತಿಳ್ಕೊಂಡ್ರೆ ನಾನಂತೂ JDS ಬಿಟ್ರೆ ಪಕ್ಕ ಆಗುತ್ತು, ಹಾಕಲ್ಲ, ಇನ್ನು ಹಾಕೋದು ಇಲ್ಲ.
ಅಯ್ಯೋ ಇಲ್ಲ ಇಲ್ಲ ಇಲ್ಲ. ಹಾಂ, ಕಾಂಗ್ರೆಸ್ಗೆ ಹಾಕಿದ್ದೀರಾ?
ನಾನು ಸತ್ರು ಹಾಕಲ್ಲ.
ಹಾಕಿದ್ದೀರಾ ಮುಂಚೆ?
ಇವಕ್ಕೆ ನಾನು ಬೇರೆ ಅದಕ್ಕೆ ಹಾಕಿರಲ್ಲ, BJPಗೂ ಹಾಕಿರಲ್ಲ, JDS ಬಿಟ್ಟರೆ ಹಾಕಲ್ಲ.
ಬರೀ JDSಗೆ ಅವಾಗಿಂದ. ಯಾಕೆ JDSಗೆ ಓಟು?
ಏನು ಅವನ ಮಕ್ಳಿಗೂ ಯಾವ JDS ನಿಲ್ಲೋನು ಕೆರ್ತ ಕಂಡು ಹೊಡಿತಾನ, ಏನು ಈ ಕೆಲಸ ಮಾಡು ಅಂತ ಹೇಳ್ತಾನೆ ಮನ್ಯಾಗ, ಬೇರೆ ಜಾತಿ ಹೇಳಲ್ಲ.
ಯಾರು? ಹಾಂ ಹಾಂ, ಆಮೇಲೆ ಆಮೇಲೆ ಇವಾಗ ಇದು ನರೇಂದ್ರ ಮೋದಿ ಅವರು,
ಅಷ್ಟೇನಪ್ಪ. ಆಮೇಲೇನು ನರೇಂದ್ರ ಮೋದಿ ಏನಪ್ಪ ಪರವಾಗಿಲ್ಲ,
ಹಾಂ, ರಾಹುಲ್ ಗಾಂಧಿ ಅವರು,
ಅವರ ರಾಹುಲ್ ಗಾಂಧಿ ಏನೋ ಒಳ್ಳೇನೆ, ಇವ್ರವರಲ್ಲ ಶಕ್ನಿಗಳು ನೋಡಿ.
ಹ್ಞೂ, ಯಾರು ಯಾರು ಶಕ್ನಿಗಳು?
ಇಲ್ಲಿ ಪರ್ಮುಂಡ ಮಕ್ಳು ನೋಡು.
ನೋಡೋಣ, ಅವತ್ತು ನಿಂಕ ಕಾಂಗ್ರೆಸ್ ಸರ್ಕಾರ ಬರ್ತದ, ಆದರೂ ಅವ್ರ ಸರ್ಕಾರ ಮಾಡಲ್ಲ, ಮೋದಿನೇ ಮಾಡೋದು.
ಹಾಂ, ಯಾಕೆ?
ಮೋದಿನೇ ಗೆಲ್ಲೋದು ಅಲ್ಲಿ, ಸರ್ಕಾರ ಮಾಡೋದೇ ಮೋದಿನೇ. ಕಾಂಗ್ರೆಸ್ ಐತೆ ಇಲ್ಲಿ, ಕಾಂಗ್ರೆಸ್ ಇದ್ರೆ ಸೀಟುಗಳು ಬರಲ್ಲ, ಕಡಿಮೆ ಸೀಟುಗಳು ಬರ್ತಾವ, ಅಲ್ಲಿ ಮೋದಿನೇ ಆ ಸರ್ಕಾರ ಮಾಡೋದು. ನಾವು ಕಾಂಗ್ರೆಸ್ ಬೆಂಬಲಿಗರೆ, ಆದರೆ ಕಾಂಗ್ರೆಸ್ ಬರಲ್ಲ.
ಸೆಂಟ್ರಲ್. ಹ್ಞೂ,
ಗ್ಯಾರಂಟಿ ಏನ ಕೊಡಲಿ ಏನ ಕೊಡಲಿ, ಮೋದಿನೇ ಸರ್ಕಾರ ಮಾಡೋದು.
ಅಲ್ಲ ಅಣ್ಣ, ಮೋದಿ ಅವ್ರು ಬಂದರೆ ಚೆನ್ನಾಗಾಗುತ್ತಾ?
ದೇಶ ಕಾಪಾಡ್ಕೊಂಬಂದವ್ರೆ ಅವರು, ನಮ್ಮ ದೇಶನ ಚೆನ್ನಾಗಿ ಕಾಪಾಡ್ಯವ್ರೆ.
ಹ್ಞೂ, ಕಾಂಗ್ರೆಸ್ ಅವ್ರು ಬಂದಿದ್ದಿದ್ರೆ?
ಬಂದಿದ್ರು ಮಾಡೋರೇನೋ, ಬರೋದು ಇಲ್ಲ, ಮೆಜಾರಿಟಿನೇ ಬರಲ್ಲ.
ಮೆಜಾರಿಟಿನೇ ಬರಲ್ಲ. ಸರಿ, ಇಲ್ಲಿ ಲೋಕಲಲ್ಲಿ
ಲೋಕಲಲ್ಲಿ ನಾವು ಬರ್ತೀವಿ. ಇವಾಗ ನಾವು ಯಾವನೋ ಕಾಂಗ್ರೆಸ್ ಬೆಂಬಲಿಗರೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಆದರೂ ಮೆಜಾರಿಟಿ ಅಲ್ಲಿ ಬರಲ್ಲ, ಕೇಂದ್ರದಾಗ ಬರಲ್ಲ.
ಅಲ್ಲ, ಕೇಂದ್ರದಲ್ಲಿ ಬಿಡಿ, ಇಲ್ಲಿ ಲೋಕಲಲ್ಲಿ ಯಾರು ಗೆಲ್ತಾರೆ ಇವಾಗ?
ಇಲ್ಲಿ
ಮಲ್ಲೇಶ್ ಬಾಬು ಅವರು
ಕಾಂಗ್ರೆಸ್ಸೇ ಗೆಲ್ತದೆ.
JDS, Congress ಕಡೆಯಿಂದ ಯಾರು ನಿಂತಿರೋದು ಗೊತ್ತಾ ನಿಮಗೆ?
ಅಲ್ಲ ಗೊತ್ತು, ಅವ್ರು ಯಾರೋ ಬೆಂಗಳೂರವ್ರು ನಿಂತವ್ರೆ, ಗೌತಮ್ ಅಂತ
ಗೌತಮ್ ಅಂತ ಅಂದ್ಬಿಟ್ಟು. ತುಂಬಾ ಜನ ಏನಂತಾರೆ ಅಂದ್ರೆ ಗೌತಮ್ ಅವರು ನಮ್ಮ ಸ್ಥಳೀಯರಲ್ಲ, ಹೊರಗಿನವರು ಅಂತ ಅಂತಿದ್ದಾರೆ.
ಅಂತಾರೆ. ಅವ್ರ ಅಭಿಮಾನಿಗಳು ಯಾರೂ ಬಿಟ್ಕೊಡಲ್ಲ, ಎಷ್ಟೋ ದೂರ ಆಗಲಿ ಕಾಂಗ್ರೆಸ್ಗೆ ಓಟ್ ಹಾಕೋರು ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ.
ನೀವು
ನಾವು ಕಾಂಗ್ರೆಸ್ನವ್ರೆ ಅಷ್ಟೇ.
ಇನ್ನೇನು ಜನ ಅಂತ ಈ ಗ್ಯಾರಂಟಿಗಳ ಬಗ್ಗೆ ಏನಂತಾರಂದ್ರೆ, ಓಕೆ ಎಲ್ಲ ಹೆಂಗಸರಿಗೆ ಮಾಡೋರೆ, ಗಂಡಸರಿಗೆ ಏನ್ ಮಾಡೋರೆ ಅಂತ ಕೇಳ್ತವ್ರೆ.
ಹೆಂಗಸ್ರಕ್ಕೆ ಮಾಡ್ರೆ ಗಂಡಸ್ರು ಎಲ್ಲೋ ಹೋಗಿರ್ತಾರೆ, ಮನೇಲಿ ಒಂದು ಇಷ್ಟು ಅಷ್ಟಾದ್ರೆ ಯಾರೋ ನೆಂಟ್ರೋ ಪಂಟ್ರೋ ಬಂದ್ರೆ ರಪ್ಪನ ಎತ್ಕೊಂಡು ಹೋಗಿ ಅದನ್ನೇನೋ ತಂದು ಅವ್ರಿಗೇನೋ ಉಪಕಾರ ಮಾಡ್ತಾರಂತ ಅದು ಹೆಂಗಸ್ರಿಗೆ ಮಾಡಿರೋದು.
ಹ್ಮ್ ಹ್ಮ್
ಗಂಡಸ್ರಿಗೆ ಎಲ್ಲೋ ಹೋಗಿರ್ತೀವಿ, ಇವಾಗ ನಾವು Kolar ಮಲೂರು ಹೋಗಿರ್ತೀವಿ, ಯಾರೋ ನೆಂಟರು ಬಂದಿರ್ತಾರೆ, ಅವ್ರ ಹತ್ರ ದುಡ್ಡಿರಲ್ಲ.
ಹಾ,
ಹೆಂಗಸ್ರ ಹತ್ರ ದುಡ್ಡಿರ ರಪ್ಪನ ಹೋಗ್ತಾರೆ, ಅಂಗಡಿಯಲ್ಲಿ ತಕೊಂಬರ್ತಾರೆ, ಅವ್ರನ್ನೇನೋ ಸೌಕಾರ ಮಾಡಿ ಮನೆಗೆ ಕಳಿಸ್ತಾರೆ. ಗಂಡಸ್
ಗಂಡಸರಿಗೆ ಏನಾದ್ರು ಮಾಡಿಕ್ಬೇಕಿತ್ತಾನೆ?
ಮಾಡಿಕ್ಬೇಕಾಗಿತ್ತು ಅವ್ರು ಮಾಡೋದು. ಇವ್ರು ದುಡ್ಕೊಂಡ್ ತಿನ್ಲಿ ಬಿಡು ಗಂಡಸರು, ಏನು ಕಡಿಮೆ ಆಗಿದೆ ಗಂಡಸರಿಗೆ?
ಓಕೆ, ದುಡ್ಕೊಂಡ್ ತಿನ್ಲಿ. ಎಣ್ಣೆ ರೇಟ್ ಯಾಕೆ ಜಾಸ್ತಿ ಮಾಡ್ತವ್ರೆ?
ಯಾರು ಎಣ್ಣೆ ರೇಟ್ ಅಂದ್ರೆ ನಿಮ್ಗೆಲ್ಲ ಕೊಡ್ಬೇಕಲ್ಲ ದುಡ್ಡು, ನಾವು ಸರ್ಕಾರಕ್ಕೆಲ್ಲ ದುಡ್ಡು ಕೊಡ್ಬೇಕಲ್ಲ, ಹಂಚ್ಬೇಕಲ್ಲ.
ನಮ್
ಅಂದ್ರಕ್ಕೂ ಅದ್ರಿಗೆ ನಿಮ್ಮ ತಾಯಿಗೆ ತಗೊಂಡು ನಿಮ್ಮ ದುಡ್ಡು ನಿಮಗೆ ಕೊಡ್ತಾ ಇದೀವಿ ಅಷ್ಟೇ,
ಕೆರೆ ನೀರನ್ನ ಎತ್ತಿ ಮತ್ತೆ ಕೆರೆಗೆ ಚೆಲ್ತವ್ರೆ ಅಂತ.
ಕ್ಯಾರಿಗೆ ಹೇಳ್ತಾ ಇದೀವಿ ಅಷ್ಟೇ. ಅಜ್ಮಾಸ್ ರಜ್ಜಕ್ಕೆ ಕುಡಿಸ್ತಾ ಇದೀವಿ ನಾವು.
ಇಲ್ಲ, ಇನ್ನ ಇದೇ ನಿಮ್ಮ ಹಳ್ಳಿಯಲ್ಲೇ ಏನಂದ್ರು ಅಂದ್ರೆ ಕೆಲವೊಬ್ರು ಫಸ್ಟ್ ಆದ್ರೆ 2 ಕ್ವಾರ್ಟರ್ ಹೊಡಿತಿದ್ವಿ, ಇವಾಗ 1 ಕ್ವಾರ್ಟರ್ ಹೊಡಿತಿರೋದು ನಾವು, ಯಾಕಂದ್ರೆ ಅಷ್ಟು ಜಾಸ್ತಿ ಮಾಡಿದಾರೆ ರೇಟು ಅಂತವ್ರೆ.
3 ಕ್ವಾರ್ಟರ್ ಹೊಡಿತಾವ್ರು ಇನ್ನೂ ಜಾಸ್ತಿ. ಇವಾಗ ಅವ್ರು ಕೊಡ್ತಾ ಇದ್ದಾಗ 3 ಕ್ವಾರ್ಟರ್ ಹಾಕ್ತಾವ್ರು, 1 ಕ್ವಾರ್ಟರ್ ಹಾಕ್ತಾನೆ ಅಲ್ಲ. ಸುಮ್ಮನೆ ಜಗಳ ಇಟ್ಕೊಂಡು ಜನಕ್ಕೆ ಇದು ಮಾಡ್ತಾವ್ರೆ ಅಷ್ಟೇ.
ಹಂಗಾರೆ ಹೆಂಡತಿ ಆದ್ರೆ ಮತ್ತೆ ದುಡ್ಡು ಕಿತ್ಕೊಂಡ್ ಬಂದ್ಬಿಡೋದೆ.
ಓ ಇನ್ನೇನು ಮಾಡ್ತಾರೆ? ನನ್ನ ಗಂಡು ಉಪವಾಸ ಮಲ್ಕೊಂಡಿದ್ರೆ ಗಂಡಕ್ಕೆ ಕೊಡ್ತಾ ಇರ್ತಾಳ, ಕೋತಿ ಮಗು ಕೋತಿಗೆ ಮುದ್ದು ಅಂತ ಗಂಡಕ ಹಿಂಡ್ರಕ ಅವ್ರಿಗೆ ಮುದ್ದೆ ಇರ್ತದೆ, ಎಷ್ಟೇ ವಿಶ್ವಾಸ ಆಗಿರ್ಲಿ.
ನನ್ನ votu nanna matu ಕಾರ್ಯಕ್ರಮದಲ್ಲಿ ಯಾರು ಚೆನ್ನಾಗಿ ಮಾತಾಡ್ತಾರೆ ಅವ್ರಿಗೆ ನಮ್ಮ ದರ್ಶನ್ ಬ್ಲಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ಇದೆ, ತಗೊಳ್ಳಿ ಅಣ್ಣ. ಎಲ್ಲ ಇಟ್ಕೊಳ್ಳಿ, ನೀವು ಒಬ್ಬರೇ ಇಟ್ಕೊಂಡ್ರೆ ಹೆಂಗೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.